ಇರಿ ಒಂದು ನಿಮಿಷ, ಎಲ್ಲರೂ ಮುಂದೆ ನೀವು.
ಸರ್, ನಮ್ಮ ದೇಶದ ಒಂದು ದೊಡ್ಡ ಶಕ್ತಿ ಯಾವುದಾದ್ರೂ ಇದ್ದರೆ ಅದು ನಮ್ಮ ಪ್ರಜಾಪ್ರಭುತ್ವ. ನಮ್ಮ ಪ್ರಭುತ್ವದಲ್ಲಿ ನಮಗೆ ಒಂದು ಪವಿತ್ರವಾದ ಯಾವುದಾದ್ರೂ ಒಂದು ಹಕ್ಕಿದ್ರೆ ಅದು ನಮ್ಮ ಮತದಾನ. ಮತದಾನದಲ್ಲಿ ಕಳ್ಳತನ ಆಗ್ತಾ ಇರೋದು ಒಂದು ಅಧಿಕಾರದ ಆಸೆಯಿಂದ ಬಿಜೆಪಿಯವರು ಮತದಾನದಲ್ಲಿ ಕಳ್ಳತನ ಮಾಡ್ತಾ ಇರೋದು, ಅದು ಅವರ ಅಧಿಕಾರಕ್ಕೋಸ್ಕರ, ಅವರು ಮುಂದಿನ ಅಧಿಕಾರಿಯಲ್ಲಿ ಬರೋಕ್ಕೆ ಅವ್ರು ಏನು ಮತ ಕಳ್ಳತನ ಮಾಡ್ತಾ ಇದ್ದಾರೆ, ಅದು ಪ್ರಜಾಪ್ರಭುತ್ವದ ಮೇಲೆ ಒಂದು ದೊಡ್ಡ ದಾಳಿ. ಅದನ್ನು ಖಂಡಿಸಿ ಮತ್ತು ಅದು ಯಾವ ಥರ ಮಾಡ್ತಾ ಇದ್ದಾರೆ ಅಂತ ನಮ್ಮ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಆಲ್ರೆಡಿ ಒಂದು ಮೂರು ಪ್ರೆಸ್ ಮೀಟ್ ಮಾಡಿ ಅದನ್ನು ತೋರಿಸಿದ್ದಾರೆ. ಮೊದಲನೇ ಪ್ರೆಸ್ ಮೀಟಲ್ಲಿ ಅವ್ರು ಮಾದೇಪುರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಯಾವ ರೀತಿಯಲ್ಲಿ 1 ಲಕ್ಷ ಮತದಾನವನ್ನು ಕಳ್ತನ ಮಾಡಿ ಅಲ್ಲಿರೋ ಬಿಜೆಪಿ ಕ್ಯಾಂಡಿಡೇಟ್ನ ಗೆಲ್ಲಿಸಿದ್ದಾರೆ ಮತ್ತು ನಮ್ಮ ಕ್ಯಾಂಡಿಡೇಟ್ ಮನ್ಸೂರ್ ಅಲಿ ಖಾನ್ ಅವ್ರಿಗೆ ಸೋಲಿಸಿದ್ದಾರೆ ಅಂತ ಅವರು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಿನ್ನೆ ತಾನೇ ನಮ್ಮ ನಾಯಕರಾದ ಶ್ರೀ ರಾಹುಲ್ ಗಾಂಧಿ ಅವರು ಇನ್ನೊಂದು ಪ್ರೆಸ್ ಮೀಟ್ ಮಾಡಿ ಯಾವ ರೀತಿಯಲ್ಲಿ ಹರಿಯಾಣದಲ್ಲಿ 22 ಬೂತಲ್ಲಿ ಒಂದು ಬ್ರೆಜಿಲಿಯನ್ ಒಂದು ಕಂಟ್ರಿಯಲ್ಲೂ ಅವ್ರು ಇರೋಂಥ ಒಬ್ಬರು ಮಾಡೆಲ್ದು ಫೋಟೋನ ಬಳಸ್ಕೊಂಡು ಒಂದು ಯಾವ ರೀತಿಯಲ್ಲಿ ಮತ ಅಲ್ಲಿ ಅವರು ಚಲಾಯಿಸಿದ್ದಾರೆ ಅಂತ ಅಲ್ಲಿ ತೋರಿಸಿದ್ದಾರೆ. ನಾವು ಇದನ್ನು ಖಂಡಿಸಿ ನಮ್ಮ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲೇ ನಾವು ಈ ಎಲೆಕ್ಷನ್ ಕಮಿಷನ್ ವಿರುದ್ಧ ಒಂದು ಸಹಿ ಸಂಗ್ರಹವನ್ನು ಮಾಡ್ತಾ ಇದ್ದೇವೆ. ನಾವು ಇವತ್ತು ನರಸಿಂಹರಾಜ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಮ್ಮ ಶಾಸಕರಾದ ಶ್ರೀ ತನ್ವೀರ್ ಸೇಠ್ ಅವರ ನೇತೃತ್ವದಲ್ಲಿ ಇದನ್ನು ನಾವು ಚಾಲನೆ ಕೊಟ್ಟಿದ್ದೀವಿ. ಮುಂದಿನ ದಿನದಲ್ಲಿ ಪ್ರತಿ ಯುವಕರಿಗೆ ಅವರ ಮತದಾನವನ್ನು ಯಾವ ರೀತಿಯಲ್ಲಿ ಕಾಪಾಡ್ಕೋಬೇಕು ಅಂತ ಒಂದು ಜಾಗೃತಿಯನ್ನು ಮಾಡೋಕ್ಕೆ ನಾವು ಇದು ಸಹಿ ಸಂಗ್ರಹವನ್ನು ಮಾಡ್ತೀವಿ. ಮತ್ತು ಈ ಸಹಿ ಸಂಗ್ರಹವನ್ನು ನಾವು ನಮ್ಮ ಕೆಪಿಸಿಸಿಗೆ ನಾವು ಕಳಿಸುವಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನದಲ್ಲಿ ಪ್ರತಿ ವಾರ್ಡಲ್ಲೂ, ಪ್ರತಿ ಮನೆ ಮನೆಗೆ ನಾವು ರೀಚ್ ಆಗಿ ಅವರ ವೋಟ್ಸನ್ನು ವೆರಿಫಿಕೇಷನ್ ಅವ್ರು ಚೆಕ್ ಮಾಡಿ, ನಾವು ಇದನ್ನು ಖಂಡಿಸಿ, ನಾವೇನು ಮತ ಕಳ್ಳತನ ಖಂಡಿಸಿ, ನಾವು ಅವ್ರ ಹತ್ರ ಸಿಗ್ನೇಚರ್ ಕ್ಯಾಂಪೇನ್ ಮೂಲಕ ನಾವು ಇದನ್ನು ಪ್ರತಿ.